ನಟಿ ರಚಿತಾಗೆ ಜಗ್ಗುದಾದ ಬಂಗಾರದ ಗಿಫ್ಟು. ರವಿಚಂದ್ರನ್ ಎದುರೇ ಸೀರೆ, ಒಡವೆ, ಉಡುಗೊರೆ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟಿದೆ. ಕನ್ನಡ ಚಲನಚಿತ್ರರಂಗದ ಕೆಲ ಪ್ರಮುಖ ಕಲಾವಿದರು ಹಾಗೂ ನಿರ್ಮಾಪಕರ ಜೊತೆಗೆ ಕೂಡ ಬೆಂಗಳೂರಿನ ಭಾರತಿ ನಗರದ ರೌಡಿ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವನ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಹೆಣ್ಣೂರಿನ ಜಗದೀಶ್ ಅಲಿಯಾಸ್ ಜಗ್ಗನಿಗೆ ಅನೇಕ ನಾಯಕರ ಜೊತೆಗೆ ಮತ್ತು ಸಿನಿಮಾ ಮಂದಿ ಜೊತೆಗೆ ಒಡನಾಟ ಇತ್ತು ಎಂಬ ಮಾತುಗಳು ಕೇಳಿಬಂದಿದೆ. ನಟಿ ರಚಿತಾ ರಾಮ್ ಅವರಿಗೆ ಆತ ರೇಷ್ಮೆ ಸೀರೆ, ಚಿನ್ನಾಭರಣ, ಉಡುಗೊರೆಯನ್ನ ಕೊಟ್ಟಿದ್ದ ಅಂತ ಕೂಡ ಹೇಳಲಾಗಿದೆ. ಕೆಆರ್ಪುರ ಕ್ಷೇತ್ರದ ಶಾಸಕ ಬೈರತಿ ಬಸವರಾಜ್ ಅವರ ಸಹೋದರ ಸಂಬಂಧಿ ಹಾಗೂ ಚಲನಚಿತ್ರ ನಿರ್ಮಾಪಕ ಅನಿಲ್ ಮೂಲಕ ಸಿನಿಮಾ ರಂಗದ ಕೆಲವರು ಜಗ್ಗನಿಗೆ ಪರಿಚಯ ಆಗಿದ್ರು. ಈ ಸ್ನೇಹ ಹಿನ್ನೆಲೆಯಲ್ಲಿ ಕೆಲವು ಕಲಾವಿದರನ್ನ ಹುಟ್ಟುಹಬ್ಬ ಸೇರಿದಂತೆ ಕೆಲ ವಿಶೇಷ ದಿನಗಳಲ್ಲಿ ಭೇಟಿಯಾಗಿ ಜಗ್ಗ ದುಬಾರಿ ಬೆಲೆಯ ಉಡುಗೊರೆ ಸಹ ಕೊಟ್ಟಿದ್ದ ಅಂತ ಕೂಡ ಹೇಳಲಾಗ್ತಾ ಇದೆ. ಅಂತೆಯೇ ಚಲನಚಿತ್ರ ರಂಗದ ಖ್ಯಾತ ನಟಿ ರಚಿತಾ ರಾಮ್ ಅವರಿಗೆ ರೇಷ್ಮೆ ಸೀರೆ ಹಾಗೂ ಚಿನ್ನಾಭರಣವನ್ನ ಆತ ಉಡುಗೊರೆಯಾಗಿ ಕೊಟ್ಟಿದ್ದ ಅಂತ ತಿಳಿದು ಬಂದಿದೆ. ಹಿರಿಯ ನಟ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಸಮ್ಮುಖದಲ್ಲಿ ರಚಿತಾ ರಾಮ್ ಅವರಿಗೆ ದುಬಾರಿ ಉಡುಗೊರೆ ಕೊಟ್ಟು ಜಗ್ಗ ತೆಗೆಸಿಕೊಂಡಿರುವ ಫೋಟೋಗಳು ಈಗ ಬಹಿರಂಗವಾಗಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಅಲ್ಲದೆ ಕೆಲ ಸಿನಿಮಾಗಳಿಗೆ ಪರೋಕ್ಷವಾಗಿ ಆತ ಬಂಡವಾಳ ಸಹ ಹೂಡಿದ್ದ ಅನ್ನೋದ್ರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ನಟಿ ರಚಿತಾ ರಾಮ್ ಅವರಿಗೆ ಗಿಫ್ಟ್ ಕೊಡ್ತಾ ಇರುವಂತಹ ಫೋಟೋಗಳನ್ನ ನೀವು ಕೂಡ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. ಬಹಳ ಆಪ್ತರಾಗಿ ಫೋಟೋವನ್ನು ತೆಗೆಸಿಕೊಂಡಿದ್ದಾರೆ ಮತ್ತು ರೇಷ್ಮೆ ಸೀರೆಯನ್ನ ಬೇರೆ ಗಿಫ್ಟ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಬಂಗಾರದ ಒಡವೆಗಳನ್ನ ಬೇರೆ ಗಿಫ್ಟ್ ಕೊಟ್ಟಿದ್ದಾರೆ. ಯಾಕೆ ಏನು ಅಂತ ಗೊತ್ತಿಲ್ಲ. ಸೊ ಈ ಪ್ರಕರಣದಲ್ಲಿ ರಚಿತಾ ರಾಮ್ಗೆ ನೋಟಿಸ್ ನೀಡಬಹುದಾದ ಸಾಧ್ಯತೆಗಳು ಇದೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಒಂದು ವೇಳೆ ನೋಟಿಸ್ ಅನ್ನ ನೀಡಿದ್ದೇ ಆಗಿದ್ದಲ್ಲಿ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಅಂದ್ರೆ ಪ್ರಶ್ನೆಗಳನ್ನ ಮಾಡ್ತಾರೆ, ಹೇಗೆ ಪರಿಚಯ, ಯಾವ ರೀತಿಯಾಗಿ ಪರಿಚಯ ಆಯಿತು, ನಿಮಗೆ ಯಾಕೆ ಅವ್ರು ಗಿಫ್ಟ್ ಕೊಡಬೇಕು, ಎಷ್ಟು ವರ್ಷಗಳಿಂದ ಪರಿಚಯ, ಈಗ ಕಾಂಟ್ಯಾಕ್ಟ್ನಲ್ಲಿ ಇದ್ದಾರಾ, ಕಾಂಟ್ಯಾಕ್ಟ್ನಲ್ಲಿ ಇಲ್ವಾ, ಎಲ್ಲವನ್ನ ಕೇಳ್ತಾರೆ. ಯಾಕಂದ್ರೆ ಈತ ಕೊಲೆ ಕೇಸ್ನಲ್ಲಿ ಎ ಒನ್, ಜೊತೆಗೆ ಈತ ತಲೆಮರೆಸ್ಕೊಂಡಿದ್ದಾನೆ. ಎಲ್ಲಿದ್ದಾನೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ. ತನಿಖೆ ಚುರುಕುಗೊಂಡಿದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆಯೇ ಕೆಲವರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ತನಿಖೆಯನ್ನ ನಡೆಸಲಾಗ್ತಾ ಇದೆ. ಈತ ಮಾತ್ರ ತಲೆಮರೆಸ್ಕೊಂಡಿರೋದ್ರಿಂದ ಪೊಲೀಸರು ಈತನ ಸಂಬಂಧ ಯಾರ್ಯಾರ ಜೊತೆಗಿತ್ತು, ಅಂದ್ರೆ ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದ, ಇದೆಲ್ಲವನ್ನ ಕೂಡ ಸರ್ಚ್ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ಯಾಂಡಲ್ವುಡ್ನ ನಟಿ ರಚಿತಾ ರಾಮ್ಗೂ ಕೂಡ ನೋಟಿಸ್ ಕೊಡಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನೋಟಿಸ್ ಕೊಟ್ಟರೆ ವಿಚಾರಣೆಗೆ ಹಾಜರಾಗಲೇಬೇಕಾಗತ್ತೆ. ಸೊ ರಚಿತಾ ರಾಮ್ಗೂ ಜೊತೆಗೆ ಆ, ಈತನಿಗೆ, ಈತ ನಟೋರಿಯಸ್ ಅಂತ ಕರ್ಕೊ ಕರೆಸ್ಕೊಳ್ತಾ ಇದ್ದಾನೆ. ಹದಿನಾರು ಕೇಸಸ್ ಈತನ ಮೇಲಿರೋದು, ಮೂರು ಮರ್ಡರ್ ಕೇಸಸ್ ಈತನ ಮೇಲಿರೋದು, ಹಾಫ್ ಮರ್ಡರ್ ಸೇರಿದಂತೆ ದರೋಡೆ ಸೇರಿದಂತೆ ಬೇರೆ ಬೇರೆ ಕೇಸಸ್ಗಳು ಈತನ ಮೇಲಿದೆ. ಈತ ಯಾಕೆ ರಚಿತಾ ರಾಮ್ಗೆ ಗಿಫ್ಟ್ ಕೊಡಬೇಕು ಪ್ರಶ್ನೆ ಇದೆ. ಈ ಎಲ್ಲವೂ ಕೂಡ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಲಿದೆ. ನೋಡಿ, ಸಾಮಾಜಿಕ ಜಾಲತಾಣ ಅನ್ನೋದು ಪೊಲೀಸರಿಗೆ ಎಷ್ಟು ಅನುಕೂಲವೋ ಬೇರೆಯವರಿಗೆ ಅಷ್ಟೇ ಅನಾನುಕೂಲ. ಈಗ ಪೊಲೀಸರಿಗೆ ಮಾಹಿತಿ ಗೊತ್ತಾಗಿದೆ ಸಾಮಾಜಿಕ ಜಾಲತಾಣದಿಂದ. ರಚಿತಾ ರಾಮ್ ನಟಿ, ಆಕೆಗೂ ಈ ರೌಡಿಸಮ್ನಲ್ಲಿರುವಂಥ ಈತನಿಗೂ ಕಾಂಟ್ಯಾಕ್ಟ್ ಬೆಳೆದಿದ್ದು ಹೆಂಗೆ, ಗಿಫ್ಟ್ ಎಲ್ಲ ಕೊಡುವಷ್ಟರ ಮಟ್ಟಿಗೆ ಕಾಂಟ್ಯಾಕ್ಟ್ ಇದೆ ಅಂತಂದರೆ ಹೆಂಗೆ? ಸೊ ಈ ಫೋಟೋದಿಂದ ಎಲ್ಲವೂ ಕೂಡ ವೈರಲ್ ಆಗಿದೆ. ಹಾಗಾಗಿ ತನಿಖೆಯನ್ನು ನಡೆಸಲಾಗತ್ತೆ. ಒಂದು ವೇಳೆ ನೋಟಿಸ್ ಕೊಡ್ತು ಅಂತಂದರೆ ಲೀಗಲ್ ಆಗಿ ರಚಿತಾ ರಾಮ್ ಕೂಡ ಎದುರಿಸಬೇಕಾಗತ್ತೆ ಕಾನೂನನ್ನು. ಪೊಲೀಸರು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗತ್ತೆ.